Guys, welcome back to Jeevan Suraksha YouTube channel. ಮಾತ ಎಂಚೊಲ್ಲರ್ ಪೂರ ಸೌಖ್ಯ ಅಂದ್ ಎನ್ನೊಂದುಲ್ಲ. ಇನಿತ ಕಂಟೆಂಟ್ ಬತ್ತದು ಜೀವನ್ ಪಂಡ ಯಾನ್ ತಿಕ್ಕಿ ಬೊಕ್ಕ ಜೀವನ್ ಆರ್ನ ಲೈಫ್ ಏತ್ ಸ್ಟ್ರಗಲ್ ಮಲ್ದೇರಂದ್. ಯಾನ್ ತಿಕ್ಕೊಡ್ದುಂಬುಲ ಮಸ್ತ್ ಸ್ಟ್ರಗಲ್ ಮಲ್ದೇರ್ ಆರ್ ಆರ್ನ ಲೈಫ್ ಲೈಫ್ ಮಸ್ತ್ ಸ್ಟ್ರಗಲ್ ಆದ್ ಇತ್ತುಂಡು ಯಾನ್ ತಿಕ್ಕೊಡ್ದುಂಬುಲ. ತಿಕ್ಕಿ ಬಕ್ಕಲ ಆತೆ ಮಸ್ತ್ ಮಸ್ತ್ ಪಂಡ ಮಸ್ತ್ ಬಂಗ ಬೈದೆರ್ ಆರ್. ಫಸ್ಟ್ಗಾದ್ ಪಂಡ ಫುಲ್ ಆರ್ನ ಲೈಫ್ಡ್ ಪಂಡ ವಾ ಅಂಜೋಕುಲು ಆತ್ ಬಂಗ ಬತ್ತಿಪ್ಪಯೆರ್, ಆತ್ ಬಂಗ ಬೈದೆರ್ ಆರ್. ಪಂಡ ಬೇಲೆ ಪೂರ ಪಂಡ ಈನೆ ಪನ್ಪಿನ ಪೂರ ಬೇಲೆಗ್ಲ ಪೋವೊಂದಿತ್ತೆರ್. ಒವ್ಲ ಬೇಲೆ ಅವು ಆಪುಜಿ ಉಂದು ಆಪುಜಿ ಅಂಚ ಅವು ಪಂಡ ಅವು ಬೇಲೆ ಬಂಗ ಉಂದು ಬೇಲೆ ಬಂಗ ದಾಲೆಜಿ ಒವು ಬೇಲೆ ಆಂಡಲ ಮಲ್ತೊಂದಿತ್ತೆರ್. ಒಂಜಿ ದಿನ ಬೇಲೆಗ್ ಅಪಗಲ ಆತೆ ಯಾನ್ ತಿಕ್ಕಿ ಬೊಕ್ಕ ಒಂತೆ ಯಾನ್ ತಿಕ್ಕುನಗ ಆರ್ ಪ್ರೆಸೆಂಟ್ ಆರ್ ಉಂದು ಉಂದು ಜೋಡಿಗ್ ಪಡ್ಡೈ ಸೈಡ್ ಜೋಡಿ ಪೂರ ಉಪ್ಪುಂಡತೆ ಕೈರಂಪೋನಿ ಜೋಡಿ. ಸೊ ಅಂಚ ಆರ್ ಅವು ಬೇಲೆಗ್ ಪೋವೊಂದಿತ್ತೆರ್, ಕೈರಂಪೋನಿಗ್ ಪೋವೊಂದಿತ್ತೆರ್ ಯಾನ್ ತಿಕ್ಕುನ ಟೈಮ್ ಪಂಡ ಪಂಡ 2019-20 ಟೈಮ್ಡ್ ಕೈರಂಪೋನಿಗ್ ಬೇಲೆ ಪೋವೊಂದಿತ್ತೆರ್. ಐಡ್ದ್ ಬೊಕ್ಕ ಅಂಚನೆ ಪಂಡ ಒಂದಿನ ಮಲ್ಪೆಡ್ ಅವೇ ಆರ್ ಎರ್ಮಾಲ್ಡ್ ಪೋವೊಂದಿತ್ತಿನ ಕೈರಂಪೋನಿಗ್, ಕೈರಂಪೋನಿ ಜೋಡಿ ಇಂಚ. ಒಂದಿನ ಮಲ್ಪೆಡ್ ಅರೆಗ್ ಬೋಟುಗು ಬೇಲೆ ಸೇರ್ವೆರ್. ಪಂಡ ಮಲ್ಪೆ ಕಾಂಡೆ 4 ಗಂಟೆ ಲಕ್ಕೊಂದು ಪೋವೊಂದಿತ್ತೆರ್. 4 ಗಂಟೆಡ್ದ್ ಅವು ಪಂಡ ಇಂಚೆನತೆ ಏಪ ಮೀನು ಒದ್ದುಂಡು ಅಪಗ ಪೋಡತೆ ಪಂಡ ಏಪ ಮೀನು ಉಪ್ಪುಂಡು ಆ ಟೈಮ್ಡ್ ಪೋಡತೆ ಒಂಜಿ ನ್ಯೂಸ್ ತಿಕ್ಕಂಡ. ಸೊ ಅಂಚ ಆರ್ ಐಕ್ ಬೇಲೆ ಪೋವೊಂದಿತ್ತೆರ್ ಮಲ್ಪೆ 4 ಗಂಟೆ ಲಕ್ಕುದು ಎರ್ಮಾಲ್ಡ್ದ್ ಮಲ್ಪೆಗ್ ಯಾನ್ 4 ಗಂಟೆ ಡೈಲಿ ದುಂಬು ಲಕ್ಕೊಂದಿತ್ತೆ ದಾಯೆ ಪಂಡ ಕಾಲ್ಡ್ ಪಾತೆರೊಂದು ಪೋವೊಂದಿತ್ತ. ಆರ್ 4 ಗಂಟೆ ಲಕ್ಕನ ಯಾನ್ಲ 4 ಗಂಟೆ ಇಲ್ಲಡ್ ಲಕ್ಕುದು ಅರೆಗ್ ಕಾಲ್ ಮಲ್ತ್ ಕೆಲವು ಸರ್ತಿ ಯಾನೇ ಲಕ್ಕವೊಂದಿತ್ತೆ. ಸೊ ಅಂಚ ಐಟ್ ಒಂಜಿ 3-4 ಮಂತ್ 3-4 ಮಂತ್ ಐಟ್ ಬೇಲೆ ಮಲ್ದೆರ್. ಬೊಕ್ಕ ಒಂತೆ ಟೈಮ್ ಆನಗ ಆರ್ನ ಫ್ರೆಂಡ್ ಪಂಡ ಆರ್ ಅಕಲ್ನ ಏರ್ನಲ ಯಾನ್ ಪುದರ್ ಗೆತೊನುಜಿ. ಸೊ ಅಕಲ್ನಲ ಪರ್ಸನಲ್ ಲೈಫ್ ಉಪ್ಪುಂಡತೆ ಮೊಕುಲ್ದೆ ಮೋಲ್ದೆಗ್ ಏರ್ನ ಪುದರ್ ಅಂಚ ಮಾತ ಎಂಕ್ ಬೊಡ್ಚಿ. ಸೊ ಅಂಚ ಐಡ್ದ್ ಬೊಕ್ಕ ಅರೆಗ್ ಒಂಜಿ ದಿನ ಅಗರಿಗ್ ಆರ್ ಜಾಯ್ನ್ ಆಪೆರ್ ಇಂಟರ್ವ್ಯೂ ಕೊರ್ದು. ಅಗರಿ ಶೋರೂಮ್ ಉಂಡತೆ ಐತ ಅಂಚಿಡ್ ಉಂದುಂಡು ಸುರಗಿರಿ ಅಂಚಿಡ್ ಏನನ ಉಂಡು ಅಗರಿ ಶಿ ಐತ ಎಂಕ್ ಪುದರ್ ನೆನಪು ಉಂಡು. ಆ ಅಗರಿಗ್ ಜಾಯ್ನ್ ಆಪೆರ್ ಆರ್ ಇಂಟರ್ವ್ಯೂ ಕೊರ್ದು. ಅವುಲ ಎಂಚ ಬೇಲೆ ಪಂಡ ತಿಂಗೊಲ್ಗು 10,000 ಸಂಬಳ, 12,000 ಸಂಬಳ ಇತ್ತಿನ. ಫಸ್ಟ್ಗೆ ಸೇರ್ನ 10,000, ಐಡ್ದ್ ಬೊಕ್ಕ ಒಂಜಿ 3 ತಿಂಗೊಲು ಬುಡ್ದು 12,000 ಸ್ಯಾಲ್ರಿ ಆಪುಂಡು. ಅಂಚ ಅವು ಬೇಲೆ ಏತ್ ಗಂಟೆ ಮುಟ ಪಂಡ ಕಾಂಡೆ ಒರ್ಂಬ ಗಂಟೆಗ್ ಅವ್ಲು ಇಪ್ಪೊಡು, ರಾತ್ರೆ ಒರ್ಂಬ ಒರ್ಂಬರೆ ಮುಟ್ಟ. ಆರ್ Yermal to Surathkal up and down ಮಲ್ತೊಂದಿತ್ತೆರ್. ಕಾಂಡೆ ಒರ್ಂಬ ಗಂಟೆಡ್ದ್ ರಾತ್ರೆ ಒರ್ಂಬರೆ ಮುಟ್ಟ ಅಂಚ ಅಪ್ ಆ್ಯಂಡ್ ಡೌನ್ ಮಲ್ತೊಂದಿತ್ತೆರ್. ಆ ಟೈಮ್ಡ್ಲ ಮಸ್ತ್ ಬಂಗ ಬೈದೆರ್. ಬೊಕ್ಕ ಐಡ್ದ್ ಬೊಕ್ಕ ಒನ್ ಇಯರ್ ಅವ್ಲು ವರ್ಕ್ ಮಲ್ತೆರ್ ಆರ್. ಪಂಡ ರಜೆಲ ಇಜ್ಜಿ, ಸಂಬಳಗ್ ನಾಯಿ ಕಾತಿಲಕ ಕಾತುದು ಪಂಡ ಮಸ್ತ್ ಅಲ್ಪ ಅರೆಗ್ ಮಸ್ತ್ ಒಂಥರ ಆಂಡ್. ಆರ್ ಪಾಪ ಆರ್ ಪಾಡೊಂದಿತ್ತಿನ ಪ್ರಯತ್ನಗ್ ಅರೆಗ್ ಅವು ಪ್ರಯತ್ನದ ಫಲ ತಿಕ್ಕೊಂದಿತ್ತಿಜ್ಜಿ. ಖಾಲಿ ಒಂದೇ ಒಂದು ನಿಮಿಷ ಫ್ಯಾನ್ ಸ್ಪೀಡ್ ದೀದ್ ಬರ್ಪೆ. ಸೊ ಅಂಚ ಪ್ರಯತ್ನದ ಫಲ ತಿಕ್ಕೊಂದಿತ್ತಿಜ್ಜಿ. ಇಂಚೆನೆ ವರ್ಕ್ ಮಲ್ತೊಂದಿಪ್ಪುನಗ ಒಂದಿನ ಆರ ಬೇಲೆ ಬುಡ್ಪೆರ್ದೆ ಪಂಡ ಅರೆಗ್ ಮಸ್ತ್ ಹೆವಿ ಆಪುಂಡು ಪಂಡೆತೆ ಯಾನ್ ಇಂಚ ಜರ್ನಿಲ ಬೈಕ್ಡ್ದ್ ಪೋಪಿನ ರಾತ್ರೆ ಮಾತ ಸಮ ಅತ್ತ್ ಸುರತ್ಕಲ್ ಮುಟ್ಟ ರೋಡ್ಲ ಸರಿ ಇತ್ತಿಜಿ ಆ ಟೈಮ್. ಅಪಗ ಪಂಡ ಆರ್ ಅವು ಬೇಲೆಲ ಕ್ವಿಟ್ ಮಲ್ಪುವೆರ್ ಅಡೆಗೆ. ಐಡ್ದ್ ಬೊಕ್ಕ ಆರ್ ಮುದರಂಗಡಿಡ್ ಒಂಜಿ ಡೆಲಿವರಿ ಆನ್ಲೈನ್ ಡೆಲಿವರಿ ಶಾಪ್ ಉಂದೆಟ್ ಕಂಪನಿಡ್ ಪಂಡ ಇಂಚ ಡೆಲಿವರಿ ಬಾಯ್ ಆದ್ ವರ್ಕ್ ಮಲ್ತೊಂದಿತ್ತೆರ್. ಐಟ್ ಅರೆಗ್ ಒಂಜಿ 15 ಮುಟ್ಟ ತಿಕ್ಕೊಂದಿತ್ತುಂಡು. ಪಂಡ ಆತೆ ಪಾರ್ಸೆಲ್ ಪೋಂಡ ಮಾತ್ರ. ಇತ್ತೆದ ಲೆಕ್ಕ ದುಂಬುದ ಫೆಸಿಲಿಟಿ ಇತ್ತಿಜಿ. ಇತ್ತೆ ಅಕ್ಲೆಗ್ ಫಿಕ್ಸ್ ಸ್ಯಾಲ್ರಿ, ರೀಚಾರ್ಜ್ ಲಾಕುಲೆ, ಪೆಟ್ರೋಲ್ ಲಾಕುಲೆ. ಅಂಚ ಅವು ಬೇಲೆಗ್ ಪೋನಗ ಬೊಕ ಕುಡ ಎಂಕ್ ಬೋಡಾದಾರ್ ಪಂಡ ಎನ್ನ ಖರ್ಚಿಗೆ ಎನ್ನ ಫೀಸ್ ಐಕ್ ನೆಕ್ ಬೋಡ ಕುಡ ಆರ್ ಕಾಂಡೆರ್ದ್ ಬಯ್ಯ ಮುಟ್ಟ ಡೆಲಿವರಿ ಒಂದು ಆನ್ಲೈನ್ ಡೆಲಿವರಿ ಮಲ್ತುದು ರಾತ್ರೆಡ್ ಪೆಟ್ರೋಲ್ ಪಂಪ್ ಬೇಲೆ ಪೋವೊಂದಿತ್ತೆರ್. ಖಾಲಿ ಒಂಜಿ 6,000 6-5 ಸಾವಿರ ಸಂಬಳಗ್ ರಾತ್ರೆ. ಪಂಡ ರಾತ್ರೆ 10 ಗಂಟೆರ್ದ್ ಕಾಂಡೆ ಕಾಂಡೆ 6 ಗಂಟೆ ಮುಟ್ಟ ಸಮಥಿಂಗ್ 6 ಗಂಟೆ ಮುಟ್ಟ ಅವು ಬೇಲೆ ಮಲ್ತೊಂದಿತ್ತೆರ್. ಕುಡ ಆರ್ ಜೆತ್ ಪಂಡ ಕುಡ ಅವೇ ಕಂಟಿನ್ಯೂ ಇಂಚ ಕಾಂಡೆ ಡೆಲಿವರಿ ಡೆಲಿವರಿ ಬೇಲೆ, ಡೆಲಿವರಿ ಬಾಯ್ ಆದ್ ಬೇಲೆ, ರಾತ್ರೆ ಇಂಚ ಪೆಟ್ರೋಲ್ ಪಂಪ್. ಉಂದೇ ಒಂಜಿ ರಡ್ಡ್ ಮೂಜಿ ತಿಂಗೊಲು ಮಲ್ತೊಂದಿಪ್ಪುನಗ ಯಾನ್ ಅಣ್ಣೆ ಪಂಡೆತೆ, ಎನ್ನ ಎನ್ನ ಬ್ರದರ್ ಆರ್ ಒಂಜಿ ಗಾಡ್ ಗಿಫ್ಟ್. ಸೊ ಅಂಚ ಎನ್ನ ಅಣ್ಣೆ ಒಂಜಿ ಇಂಚನೆ ಪನ್ಪೆರ್ ಪಾತೆರೊಂದುಪ್ಪುನ ಒಂಜಿ ಇಂಟರ್ವ್ಯೂ ಉಂಡುಗೆ ಮಾರ್ರೆ ನಮ್ಮ ಪಂಡ ಒಂದೆತಕ್ಲೆಗ್ ಈ ಒಂಜಿ ಕೊರು ಬ್ಯಾಂಕ್ಡ್ ಇಂಟರ್ವ್ಯೂ ಪನ್ಪೆರ್, ಇಂಟರ್ವ್ಯೂ ಪೋಲ ತೂಲ ಆಪುಂಡ ಆವು ಸೆಲೆಕ್ಟ್ ಆಪ ಈ ಪೋ ಅಂದ್ ಪನ್ಪೆರ್. ಆ ಟೈಮ್ಡ್ ಜೀವನ ಉಂಡತೆ ಫುಲ್ ಝೀರೋ, ದಾಲ ಇಜ್ಜಿ ದಾಲ ಇಜ್ಜಿ ಪಂಡ ಪಂಡ ಪೆಟ್ರೋಲುಗ್ಲ ಕಾಸು ಇತ್ತಿಜಿ ಆ ಟೈಮ್ಡ್, ಫುಲ್ ಝೀರೋ ಆದಿತ್ತೆರ್. ಅವು ಇಲ್ಲ ಆವೊಂದಿತ್ತುಂಡು ಆ ಟೈಮ್ಡ್. ಪಂಡ ಪೂರ ಇಲ್ಲಗ್ ಇನ್ವೆಸ್ಟ್ ದಾದ ಇತ್ತುಂಡಲ ಇಲ್ಲಗೆ ಪೂರ ಉಂದು ಮಲ್ತೊಂದಿತ್ತೆರ್. ಇಲ್ಲ ಪಂಡ ಇಲ್ಲದ ಲೋನ್ಲ ಪಾಸ್ ಆವೊಂದಿತ್ತಿಜಿ, ಮೇರೆ ಮಸ್ತ್ ಸ್ಟ್ರಗಲ್ ಬರೊಂದಿತ್ತೆರ್. ಸೊ ಅಂಚ ಇಲ್ಲಗೆ ಐಡ್ದ್ ಪಂಡ ಇತ್ತೆ ಡೆಲಿವರಿ ಬಾಯ್ ಆದ್ ಬೇಲೆ ಮಲ್ತಾಯಿ ಬೊಕ ಕುಡ ಆರ್ ಕೈರಂಪೊನಿಗೆ ಸೇರಿಯೆರ್. ಸೇರ್ನಗ ಅವೆ ಪಂಡೆರ್ ಆರ್ ಅಣ್ಣೆ ತಿಕ್ಕೆರ್, ಅವು ಇಂಟರ್ವ್ಯೂ ಕೊರಿಯೆರ್. ಇಂಟರ್ವ್ಯೂ ದೇವೆರ್ ದಯಟ್ ಒಂಜಿ ತಿಂಗೊಲು ಬುಡ್ದು ಅವು ಇಂಟರ್ವ್ಯೂ ಆರ್ ಪಾಸ್ ಮಲ್ಪುವೆರ್. ಇಂಟರ್ವ್ಯೂ ಪಾಸ್ ಮಲ್ತುದು ಆಯಿ ಬೊಕ್ಕ ಅವೇ ಇಂಟರ್ವ್ಯೂ ಪಾಸ್ ಮಲ್ತುದು ಅರೆಗ್ ಬೇಲೆಲ ಆಪುಂಡು ಐಟ್ ಪಡುಬಿದ್ರಿ ಪಲಿಮಾರ್ಸ್ ಪಡುಬಿದ್ರಿ ಸೊಸೈಟಿ CA ಬ್ಯಾಂಕ್ಡ್. ಸೊ ಅಂಚ ಬೇಲೆ ಆದ್ ಬೊಕ ಆರ್ ಪಲಿಮಾರು ಟ್ರಾನ್ಸ್ಫರ್ ಆಪೆರ್ ಪಂಡ ಅಕಲ್ನ ಹೆಡ್ ಆಫೀಸ್ ರ್ದ್ ಪಲಿಮಾರು ಟ್ರಾನ್ಸ್ಫರ್ ಆಪೆರ್. ಇತ್ತೆ ರೀಸೆಂಟ್ಲಿ ಪಲಿಮಾರು ಬ್ಯಾಂಕ್ಡ್ ವರ್ಕ್ ಮಲ್ತೊಂದುಲ್ಲೆರ್, ಸೊಸೈಟಿ ಬ್ಯಾಂಕ್ಡ್. ಸೊ ಅಂಚ ಉಂದು ಮಾತ ಆರ್ ಬೈದಿನ ಬಂಗಗ್ ಫಲ ಅಂದ್ ಪನೊಲಿ. ಆರ್ ಬಾಕಿದ ಆಂಜೋಕುಲಕ ಚಾಲಿ ಪೋಲಿ ಲಕ ಇಪ್ಪುನು ಅಂಚದ ಉಂಡು ಉಲ್ಲೆರ್ ಅವು ಮಾತ ಆಂಜೋಕುಲ ಇಪ್ಪುನು ಅಂಚನೆ. ಬಟ್ ಆರ್ ಒಂಥರ ಇಂಚ ಜೋಕುಲಾಟಿಕೆ ಉಲ್ಲೆರ್, ಬಟ್ ಆರ್ನ ಮೈಂಡ್ ಉಂಡು ಥಿಂಕಿಂಗ್ ಲೆವೆಲ್ ಎಡ್ಡೆ ಉಂಡು. ಆರ್ ಮಸ್ತ್ ಪಂಡ ಸ್ಟ್ರಗಲ್ ಆರ್ನ ಲೈಫ್ ಮಸ್ತ್ ಸ್ಟ್ರಗಲ್ ಬೈದೆರ್ ಎಂಕ್ ಬೋಡಾದ್ಲ ಆರ್ನ ಪಂಡ ಆರ್ನ ಫ್ಯಾಮಿಲಿ ಪಂಡ ಎನ್ನ ಮಾಮಿ ಆತೆ ಆರ್ ಮಾತ್ರ ಇಪ್ಪುನು. ಆರ್ನೊಟ್ಟಿಗೆ ವರ ವ್ಲಾಗ್ ಮಲ್ಪೆನ್. ಹಾಂ ಯಾನ್ ತಿಕ್ಕೊಡ್ಡ ದುಂಬುದ ಪನ್ಪೆ ಯಾನ್ ಯಾನ್ ತಿಕ್ಕೊಡ್ಡ ದುಂಬುದ ಆರ್ ಉಂದೆಕ್ ಪೋವೊಂದಿತ್ತೆರ್ಗೆ ಪ್ರೆಸ್ಸ್ಗ್ ಬೇಲೆ ಪೋವೊಂದಿತ್ತೆರ್. ಐಡ್ದ್ ಬೊಕ್ಕ ಒಂದಿನ ಉಂದು ಹೋಮ್ ಗಾರ್ಡ್ ಬೇಲೆ ಆಪುಂಡು ಅರೆಗ್. ಹೋಮ್ ಗಾರ್ಡ್ ಬೇಲೆ ಪೋನಾಗ ಬೇಲೆ ಪೋವೊಂದಿತ್ತೆರ್. ಬೊಕ್ಕ ಅವೆಲ್ಲ ಬುಡಿಯೆರ್, ಹೋಮ್ ಗಾರ್ಡ್ ಬೇಲೆಲ ಬುಡ್ದು ನಾರ್ಮಲಿ ಪಡ್ಡೈ ಬೋಟು ಪೋಪೆರ್ ಅತೆ. ಸೊ ಅಂಚ ಪೋವೊಂದಿತ್ತೆರ್ ಆತೆ. ಪಂಡ ಆ ನಿಕ್ಲೆಗೇನು ದಾದ ಈತೆ ಅಂದ್ ಮಸ್ತ್ ಆರ್ ಮಲ್ಪಂದಿನ ಬೇಲೆನೆ ಇಜ್ಜಿ. ಮೇಸ್ತ್ರಿ ಬೇಲೆ, ಪೇಂಟಿಂಗ್ ಬೊಕ್ಕ ಪೂರ ಆಲ್ಮೋಸ್ಟ್ ಪೂರ ಬೇಲೆಲ ಕಲ್ಲ್ ಕಟ್ಟುನ ಪೂರ ಆಲ್ಮೋಸ್ಟ್ ಎಲೆಕ್ಟ್ರಿಷಿಯನ್ ಪೂರ ಬೇಲೆಲ ಪಂಡ ಗೊತ್ತು ಪೂರ ಬೇಲೆಗ್ಲ ಪೋತೆರ್ ಆರ್. ಸೊ ಅಂಚ ಅಂಚ ಸಕ್ಸಸ್ ಆವೊಂದು ಬರ್ಪಿನ ಆತೆ ನಿಕಲ್ನ ಆಶೀರ್ವಾದಡ್ ನನ ಸಕ್ಸಸ್ ಆಪ ಎಂಕುಲು ರಡ್ಡ್ ಜನಲ. ಯಾನ್ ಒಂಜಿ ಪಂಡ ಎನ್ನ ಒಂಜಿ ವರ್ಕ್ಗ್ ಯಾನ್ ಕಲ್ತೊಂದುಲ್ಲೆ ಎಂಕ್ ಇತ್ತೆ ಬೇಲೆಗ್ ಪೋಂಡಲ ಎಂಕ್ ಕಲ್ಪುನ ಪೋಪುಂಡು. ಸೊ ಐಕೊಂಜಿ ಯಾನ್ ಎಲ್ಯ ಪ್ರಯತ್ನ ಎನ್ನ ಉಂದು ಯೂಟ್ಯೂಬ್. ಸೊ ನೆಟ್ಟಾಂಡಲ ಎಂಕೊಂಜಿ ದಾಲ ಬತ್ತಿನ ಎಂಕೊಂಜಿ ಹೆಲ್ಪ್ ಆಪುಂಡು ಎನ್ನ ಲೈಫ್ಗ್, ಎನ್ನ ಅಮ್ಮನ್ ತೂವರಾಡ್. ನಮ್ಮ ಮ್ಯಾರೇಜ್ ಆಯಿ ಬೊಕಲ ಎನ್ನ ಅಮ್ಮನ ತೂವೊಡೆ ಅತ್ತೆ, ಅಮ್ಮನ್ ಬುಡ್ದು ಪಾಡ್ರೆ ಆಪುಂಡೆ. ಅಂಚ ಎಂಕ್ ಹೆಲ್ಪ್ ಆಪುಂಡು ಮಾತ್ರ ಯಾನ್ ಯೂಟ್ಯೂಬ್ ಸ್ಟಾರ್ಟ್ ಮಲ್ತಿನ. ಐಕ್ಲ ಕೆಲವೆರ್ ನಕ್ಕಿನ ಮಾತ ಪಂತಿನಕುಲು ಉಲ್ಲೆರ್. ಒಂದು ನಿಮಿಷ ಪೋಲೆ ಮಾರೆ ವರ. ಅಂಚ ಆತ್ ಮಾತ ಸ್ಟ್ರಗಲ್ ಬೈದೆರ್ ಆರ್ನ ಲೈಫ್. ಸೊ ಯಾನ್ ಆತೆ ಪನ್ಪಿ ನನಾಂಡಲ ಎಡ್ಡೆ ತಿಕ್ಕಡ ಅರೆಗ್. ಆರ್ ಏರ್ನಲ ಲೂಟುದು ಪತ್ತುದು ಎರೆಗ್ಲ ಮೋಸ ಮಲ್ತುದು ಅತ್ತುಡ ಪಂಡ ಎರೆಗ್ಲ ಇಂಚ ಮೋಸ ಮಲ್ತ್ ಕಾಸ್ ಗೆತೊಂದು ಅಂಚಿನ ಆಣೆ ಅತ್ತ ಆರ್. ಏತ್ ಪಂಡಲ ಆರ್ ಬಂಗ ಬತ್ತುದು ಆರ್ ಬೆಂದುದು ಆ ಆ ಪೊಸಿಷನ್ಡ್ ಉಲ್ಲೆರ್ ಆತೆ. ಆರ್ ಬಂಗ ಬೈದಿನೆಕ್ ದೇವೆರ್ ಒಂಜಿ ಫಲ ಅಂದ್ ಕೊರಿಯೆರ್ ಅತೆ. ಅವು ಬೇಲೆ ತಿಕ್ಕೊಡ್ಡುಂಡತೆ. ಯಾನ್ಲ ಮಸ್ತ್ ಬಂಗ ಬೈದೆ ಲೈಫ್ ಪಂಡ ಯಾನ್ಲ ಮಸ್ತ್ ವೃತ ಆ ವರಮಹಾಲಕ್ಷ್ಮಿ ವೃತ ತಾನಿ ಒಂಜಿ ಬೊಟ್ಟ ನೀರ್ ಪರಂದೆ ಕುಲ್ದು ಮಸ್ತ್ ಯಾನ್ ಉಂದು ಮಲ್ದೆ ಆರೆಗ್ ಬೇಲೆ ತಿಕ್ಕೊಡು ಪಂದ್ ದೇವಸ್ಥಾನ ಪೋದು ವೃತಟ್ ಕುಲ್ಲುದು ಮಸ್ತ್ ಬೈದೆ. ಉಂದೆಕ್ ಯಾನ್ ಬೊಕ್ಕ ಒಂಜಿ ಪನ್ಪೆ ಉಂದು ಯೂಟ್ಯೂಬ್ ಏಪಲ ಪಂಡ ಎಂಕುಲೆಗ್ ದಾಲ ಆಂಡಲ ಉಂದೆಕ್ ದಾಲ ಆಪುಜಿ ನೆಟ್ ವೀಡಿಯೋ ಏಪಲ ಎಂಕುಲು ಪಾಡ್ನೆ ಒಂಜಿ ಪೋಸ್ಟ್ ಮಲ್ತಿನ ಅವು ಲೈಫ್ ಲಾಂಗ್ ವೀಡಿಯೋ ನಿಕುಲು ತೂದುಪ್ಪರ್ ಏತೋ ಬ್ಯಾಕ್ ದ ವೀಡಿಯೋ ಮಾತ ನಿಕ್ಲೆಗ್ ತಿಕ್ಕು. ಸೊ ಅಂಚ ಉಂದೆಟ್ ಒಂಜಿ ಮೆಮೊರಿದ ಲಕ್ಕ ಉಂದು ಬೇಲೆ ಆರೆ ನಿಜವಾಯಿನ ಕಾರಣ ಎನ್ನ ಅಣ್ಣೆನೆ ಬೊಕ ಏರ್ಲ ಇಜ್ಜೆರ್. ಆರೇ ಆರೆಗ್ ಫೋಟೋ ಗೆಪ್ಪರೆ ಸಮತೆ ಆಡ ಕಾಸಿ ಇಪ್ಪಂದಿನ ಟೈಮ್ಡ್ ಎನ್ನ ಅಣ್ಣೆ ಅರೆಗ್ ಫೋಟೋಗೆ ಒರಿಯರೆ ಹೆಲ್ಪ್ ಮಲ್ತಿನೊಂಡತೆ ಏಪಲ ಮದಪರೆ ಬಲ್ಲಿ. ನಮಕ್ ಒರಿ ಹೆಲ್ಪ್ ಮಲ್ತಿನ ಅವೇನ್ ಮದತ್ದ್ ಉಂದು ಪೋಪಿನಿ. ಅಂಚ ಏಪೊಗ್ಲ ಮಲ್ಪರೆ ಬಲ್ಲಿ. ಯಾನ್ ಅವೆನ್ ಏರ್ಲಾತ್ ಎಂಕ್ ಹೆಲ್ಪ್ ಮಲ್ದಿನಕುಲು ಸುಮಾರು ಜನ, ಯಾನ್ ಏರೆನ್ಲ ಮದದಿಜ್ಜಿ ಗೊತ್ತಾಂಡೆ. ಮಸ್ತ್ ಜನ ಎಂಕ್ಲ ಹೆಲ್ಪ್ ಮಲ್ದೆರ್ ಪರ್ಸ್ನಲಿ. ಯಾನ್ ಎರೇನ್ಲ ಮದತಿಜ್ಜಿ, ಯಾನ್ ಮಾತೆರೆನ್ಲ ನೆನೆಪು ದೀವೊಂದೆ. ಅಕಲ್ನ ಬ್ಲೆಸ್ಸಿಂಗ್ಸ್ ಇತ್ತೆಲ ಯಾನ್ ಉಲ್ಲೆ ಒಂಜಿ ಎಡ್ಡೆಡ್ ಜೀವನ ನಡೆಸಾವೊಂದು. ನನಗ್ಲಾತೆ ಎಂಕ್ ಒಂಜಿ ಉಂದು ನಿಕಲ್ಡ ಶೇರ್ ಮಲ್ಪುಗ ಅಂದಾಂಡ್, ಐಕೆ ಯಾನ್ ನಿಕಲ್ಡ ಶೇರ್ ಮಲ್ತಿನಿ. <laughs> ಉಂದು ಪಂಡ ತೂಲೆ, ಉಂದು ವ್ಲಾಗ್ ಮಿನಿ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ. ನಿಜವಾದ ವಾರ್ ಕೈತಲೆ ಕುಲ್ದು ಯಾನ್ ನಿಕ್ಲೆ ಪನೊಡಿತ್ತುಂಡು, ಬಟ್ ಆರ್ ಅರೆಗ್ ಜಾಬ್ ಬುಡ್ದು ಬತ್ತದ ಪನ್ ಉಂದು ಕುಲ್ಲುನ ಅತ್ತ ಅರೆಗ್ ಬೊಡ್ಚಿ ಅವು. ಪಂಡ ಅರೆ ಜಾಬ್ ಬೋಡತ್ತೆ, ಆರ್ ಒಂದಿನ ರಜೆ ಪಾಡ್ನ ನರಮನಿ ಅತ್ತಾರ್. ಎನ್ನ ಒತ್ತಾಯಗ್ ಓಲ ರಜೆ ಪಾಡೊಡು ಆತೆ, ಬೊಕ್ಕ ಆರಾದ್ ರಜೆ ಪಾಡ್ದು <laughs> ಜಾಲಿ ಮಲ್ಪುನ ಜನ ಅತ್ತವು. ಅಂಚ ಯಾನ್ ಓಲ ಪನೊಡು, 2 ತಿಂಗಳು ದುಂಬೆ ಬುಕ್ ಮಲ್ಪೊಡು, ಈ ದಿನ ರಜೆ ಪಾಡ್ಲೆ ಅಪ್ಪು, ಕಾರ್ ಪತ್ತೆ ರಜೆ ಪಾಡ್ಲೆ ಉಂದು. ಇಜ್ಜಿಂಡ ರಜೆ ಪಾಡ್ನ ಬಿಲ್ಕುಲ್ ಆತರ ಇದ್ದ ಮುಟ್ಟಲ ಆತೆ. ಇತ್ತ ಯಾನ್ ತಿಕ್ಕಿನೇರ್ದಿಂಚಿಲ ಆತೆ. ಓ ಬೇಲೆಗ್ ಪೋನಗಲ ರಜೆ ಪಾಡ್ದು ಕುಲ್ದು ಎನ್ನಡೆ ಬತ್ ತಿರ್ಗರೆ ಬಯ್ಯ ಬರ್ಪೇರ್. ಬಯ್ಯ ಬತ್ತಂಡ ಬೇಲೆರ್ದ್ ಬಯ್ಯ ಬತ್ತಂಡ ಎಂಕುಲು ಪೋಪ ತಿನ್ಪ ಬರ್ಪ. ಅಂಚಾಂದ್ ಬೇಲೆಗ್ ಪೋನಗ ಬೇಲೆ ರಜೆ ಪಾಡ್ದು ಎನ್ನೊಟ್ಟು ತಿರ್ಗರೆ ಬರ್ಪಿನ ಅಂಚಿನ ನರಮನಿಯೇ ಅತ್ತಾರ. ಆರ್ good boy, very gentle man. ಆರ್ಲಕ ಅಂತಿನ ಆಣ್ ಈ ಲೋಕಡ್ ಏರ್ಲ ಇಜ್ಜೆರ್, ಯಾನ್ ಸತ್ಯ ಪನ್ಪಿನಿ. ಉಪ್ಪೆರ್ ಒಂಜಿ ರಡ್ಡ್ ಮೂಜಿ ಜನ ಬುಂಡ 6 ಲಕ್ಷಡ್ ಒರಿ ಪನ್ಪೆರ್, ಕೋಟಿಡ್ ಒರಿ ಆರ್, ಲಕ್ಷಡ್ ಅತ್ತ್ ಕೋಟಿಡ್ ಒರಿ. ಸೊ ಅಂಚ ಎಡ್ಡೆಡ್ ಎಡ್ಡೆಡ್ ತೂವೊನ್ವೆ ಅರೆನ. ಯಾನ್ದಲ ಅರೆನ್ ಬುಡ್ದು ಪಾಡುಜಿ. ಯಾನ್ಲಾತೆ ಆರ್ಲಾತೆ ರಡ್ಡ್ ಜನಲ ಬಂಗ ಬತ್ತುದು ಮಿತ್ತ್ ಬರೊಡೊಂದು ಉಲ್ಲ. ಮಿತ್ತ್ ಬೈದೆ ಸಾಧಾರಣ ಏರ್ನ ಹಂಗಡ್ಲ ಇಜ್ಜ. ಸೊ ಬಟ್ ನನಲ ಮಿತ್ತ್ ಬರೋಡು ಎಂಕುಲು ಆತೆ ಆತೆ. ನಿಕಲ್ಡ ಯಾನ್ ಕೇನೊನ್ನು, ನಿಕಲ್ನ ಬ್ಲೆಸ್ಸಿಂಗ್ಸ್ ಏಪಲ ಎನ್ನ ಮಿತ್ತ್ ಇಪ್ಪಡ್. ಯಾನ್ ಒಂದು ವೀಡಿಯೋನ್ ಒಂಜಲ ಒಂದು ಕಟ್ ಕಟ್ ಮಲ್ಪುಜಿ, ಪೂರ ಎಂಚ ಉಂಡು ಅಂಚನೆ ಪಾಡ್ದು ಬುಡ್ಪೆ. ಸೊ ಒಂದು ವಿಡಿಯೋ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪೆ, ಕಮೆಂಟ್ ಮಲ್ಪೆ, ಶೇರ್ ಮಲ್ಪೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುನ ಮದಪೊಚ್ಚಿ. ಟಾಟಾ.